ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಗುರುವಾರದ ವೋಟಿಂಗ್ ಲೈನ್ಸ್ನಲ್ಲಿ ಯಾರು ಅತಿ ಹೆಚ್ಚು ಪಡ್ಕೊಂಡು ನಂಬರ್ ಒನ್ ಸ್ಥಾನದಲ್ಲಿ ಅಂತ ನೋಡ್ಬೋದು. ತುಂಬ ಜನಕ್ಕೆ ಒಂದು ನನಗೆ ಒಂದು ಡೌಟ್ ಕೇಳ್ತಿದ್ರಿ, ಮೋಕ್ಷದವ್ರು ಹೇಗೆ ಟಾಪ್ ಒನ್ನಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ ಹಂಗೆ ಹಿಂಗೆ ಅಂತಿದ್ರಿ. ಇದಕ್ಕೊಂದು ನಾನು ಒಂದು ವೀಡಿಯೋ ಕೂಡ ಸಾಕ್ಷಿಯಾಗಿ ತೋರಿಸಿದ್ದೀನಿ ನೋಡ್ರಿ ನಿಮಗೆ, ಅವಾಗಾದ್ರೂ ನಿಮ್ಗೆ ನಂಬ್ತೀರಾ ಅಂತ ಅನ್ಕೊತೀನಿ ನಾನು. ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಿಗ್ ಬಾಸ್ ಫಿನಾಲೆ ಬರೋಕೆ ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗ್ತಿದೆ. ಒಂದು ಕಡೆ ಬಿಗ್ ಬಾಸ್ ಫಿನಾಲೆ ಬರ್ತಿದೆ ಅನ್ನೋ ಖುಷಿ ಇದ್ದರೆ, ಇನ್ನೊಂದು ಕಡೆ ಬಿಗ್ ಬಾಸ್ ಮುಗ್ದೋಗುತ್ತೆ ಅನ್ನೋದು ಕೂಡ ಬೇಜಾರು ಕೂಡ ಇದೆ. ಅದಲ್ಲದೆ ಬಿಗ್ ಬಾಸ್ ಸೀಸನ್ ಲೆವೆನ್ರ ಗುರುವಾರದ ವೋಟಿಂಗ್ ಲೈನ್ ಪ್ರಕಾರ ಯಾರು ಅತಿ ಹೆಚ್ಚು ವೋಟ್ ಪಡ್ಕೊಂಡಿದ್ದಾರೆ? ನಿನ್ನೆ ಬುಧವಾರ ಸಂಚಿಕೆಯಲ್ಲಿ ನೋಡಿರ್ಬೋದು, ಮೋಕ್ಷದವ್ರು ನಂಬರ್ ಒನ್ ಆಗಿದ್ದರು, ಸೆಕೆಂಡ್ ಪ್ಲೇಸ್ನಲ್ಲಿ ಹನುಮಂತ್ ಅವರಿದ್ದರು, ಥರ್ಡ್ ಪ್ಲೇಸ್ನಲ್ಲಿ bhavyagowda ಅವರಿದ್ದರು, ಫೋರ್ತ್ ಪ್ಲೇಸ್ನಲ್ಲಿ ಬಂದು trivikram ಅವರಿದ್ದರು, ಫಿಫ್ತ್ ಪ್ಲೇಸ್ನಲ್ಲಿ ಬಂದು ಮಂಜಣ್ಣ ಅವರಿದ್ದರು, ಹಾಗೆ ಫಿಫ್ತ್ ಸಿಕ್ಸ್ತ್ ಪ್ಲೇಸ್ನಲ್ಲಿ ಬಂದು ರಜತ್ ರಜತ್ ಅವರಿದ್ದರು. ತುಂಬ ಜನ ಒಂದು ಡೌಟ್ ಕೇಳ್ತಿದ್ರಿ, ಮೋಕ್ಷದವ್ರು ನಂಬರ್ ಒನ್ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ. ಮೋಕ್ಷದವ್ರ ಫ್ಯಾನ್ಸ್ ಆಗಿರ್ಬೋದು, ಅವ್ರ ಅಭಿಮಾನಿಗಳಾಗಿರ್ಬೋದು, ಅವ್ರಿಗೆ ಸಪೋರ್ಟ್ ಮಾಡೋರು ಏನು ಮಾಡ್ತೀರ ಅಂತಂದರೆ ಒಂದು ವೀಡಿಯೋ ಹಾಕ್ತೀನಿ ನೋಡಿ ಮೇಲ್ಗಡೆ, ನೀವು ಅದನ್ನ ನೋಡಿದ್ರೆ ನಿಮಗೆ ಕ್ಲಾರಿಟಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮೋಕ್ಷದವ್ರ ಅಭಿಮಾನಿಗಳು ಎಲ್ಲ ಕಾಲೇಜ್ಗಳ ಹತ್ರ, ಹಾಸ್ಟೆಲ್ಗಳ ಹತ್ರ, ಎಲ್ಲಿ ಜನಸಾಮಾನ್ಯಗಳು ಜಾಸ್ತಿ ಇರ್ತಾರೋ ಅಲ್ಲಿ ಹೋಗಿ ಓಟ್ ಹಾಕ್ಸಿದ್ರು ಅಂತ ಹೇಳ್ಬೋದು ಎಲ್ಲರ ಕೈಯಿಂದ. ಇದು ಆಗಿರೋದು ಅಸಿಲಿಯತ್ತು. ಆದರೆ ಇಷ್ಟೆಲ್ಲ ಮಾಡಿದ್ರು ಕೂಡ ಈ ಸಲ ಮೋಕ್ಷದವ್ರು ಯಾವ ಸ್ಥಾನದಲ್ಲಿದ್ದಾರೆ ಗುರುವಾರ ಸಂಚಿಕೆಯಲ್ಲಿ ಅನ್ನೋದ್ರ ಬಗ್ಗೆ ನೋಡೋಣ. ಅದಲ್ಲದೆ ಅತಿ ಹೆಚ್ಚು ಓಟ್ ಪಡ್ಕೊಂಡು ಆರನೇ ಸ್ಥಾನದಲ್ಲಿರೋದು ಬಂದು ಅದು ಬಂದು ರಜತ್ ಅವರು. ಹೌದು, ರಜತ್ ಅವರು ಅತಿ ಹೆಚ್ಚು ಓಟ್ ಪಡ್ಕೊಂಡ್ರಲ್ಲಿ ಇವಾಗ ಆರನೇ ಸ್ಥಾನದಲ್ಲಿದ್ದಾರೆ. ರಜತ್ ಅವ್ರು ಯಾಕೋ ಗೊತ್ತಿಲ್ಲ ಐದು ಆರನೇ ಸ್ಥಾನದಲ್ಲೇ ಪೈಪೋಟಿ ಕೊಡ್ತೀರ ಅಂತ ಹೇಳ್ಬೋದು. ಅವ್ರು ನಾಲ್ಕನೇ ಸ್ಥಾನ ಮೂರನೇ ಸ್ಥಾನಕ್ಕೆ ಹೋಗ್ತಿಲ್ಲ. ಇವಾಗ ಮೂರು ದಿವಸ ಕಂಪ್ಲೀಟ್ ಆಗಿದೆ. ಮೂರು ದಿವಸ ಸತ ಇವ್ರು ಐದು ಇಲ್ಲ ಆರನಲ್ಲಿದ್ದಾರೆ ಹೊರತು ಅದಕ್ಕಿಂತ ಮೇಲೆ ಹೋಗ್ತಾನೆ ಇಲ್ಲ ಅಂತ ಹೇಳ್ಬೋದು. ರಜತ್ ಅವರು ಅತಿ ಹೆಚ್ಚು ಓಟ್ ಪಡ್ಕೊಂಡು ಇವ್ರು ಎಷ್ಟು ಓಟ್ ಪಡ್ಕೊಂಡಿದ್ರು ಅಂತಂದರೆ ಇವರು ಹತ್ತು ಲಕ್ಷಷ್ಟು ಓಟ್ ಪಡ್ಕೊಂಡಿದ್ದಾರೆ, ಹತ್ತು ಲಕ್ಷದ ಐವತ್ತು ಸಾವಿರಷ್ಟು ಓಟ್ ಪಡ್ಕೊಂಡಿದ್ದಾರೆ ರಜತ್ ಅವರು. ಇವ್ರು ಪಡ್ಕೊಂಡು ಇವರು ಆರನೇ ಸ್ಥಾನದಲ್ಲಿದ್ದಾರೆ. ನೆಕ್ಸ್ಟ್ ಬಂದು ಅದು ಬಂದು ಐದನೇ ಸ್ಥಾನದಲ್ಲಿ ಬಂದು ಅದು ಬಂದು ಮಂಜಣ್ಣವ್ರು ಇದ್ದಾರೆ. ಹೌದು, ನೀವು ಮಂಜಣ್ಣವ್ರು ಅವ್ರದ್ದು ಗ್ರಾಫ್ ನೋಡೋದಾದ್ರೆ ವೋಟಿಂಗ್ ಲಿಸ್ಟ್ನಲ್ಲಿ ಇವರು ಐದು ಆರು ಬಿಟ್ಟರೆ ಹೋಗೋದು ಒಂದ್ಸಲ ನಾಲ್ಕನೇ ಸ್ಥಾನಕ್ಕೆ, ಅದು ಬಿಟ್ಟರೆ ಇವ್ರು ಬರೀ ಐದು ಆರನೇ ಸ್ಥಾನದಲ್ಲೇ ಜಾಸ್ತಿ ಇವ್ರ ಗ್ರಾಫ್ ಕಾಣಿಸ್ಕೊಂತಿರೋದು. ಅದಲ್ಲದೆ ಮಂಜಣ್ಣ ಅವರು ಮೊದಲು ಯಾವ ರೀತಿ ಆಡ್ತಾ ಇರ್ತಿದ್ರು, ಇವಾಗ ಅದೇ ರೀತಿ ಆಟ ಆಟ ಆಡಿದರೆ ಟಾಪ್ ಒನ್ನಲ್ಲಿ ಇರ್ತಿದ್ರು ಅಂತ ಹೇಳ್ಬೋದು ಮಂಜಣ್ಣ ಅವರು. ಮತ್ತು ಮಧ್ಯೆ ಎಲ್ಲ ಕಳೆದೋಗಿ ಇವಾಗ ಮತ್ತೆ ಅದೇ ಬ್ಯಾಕ್ ಅಂತ ಕೊಟ್ಟರೆ ಫಿನಾಲೆ ವೀಕ್ನಾಗ ಅದು ಆಗಲ್ಲ. ಫಸ್ಟ್ ಹೆಂಗಿದ್ರೆ ಇವಾಗ ಹಂಗೆ ಇದ್ಬಿಟ್ಟಿದ್ರೆ ಮಂಜಣ್ಣವ್ರು ಮೀರ್ಸೋದೇ ಇರ್ತಿದ್ದಿಲ್ಲ ಅಂತ ಹೇಳ್ತೀನಿ ನಾನು. ಮಂಜಣ್ಣವ್ರಿಗೆ ಐದನೇ ಸ್ಥಾನಕ್ಕೆ ಎಷ್ಟು ಓಟ್ ಬಿದ್ದಿದೆ ಅಂತಂದರೆ ಅದು ಬಂದು ಹನ್ನೆರಡು ಲಕ್ಷಷ್ಟು ಚಿಲ್ಲರೆಷ್ಟು ಓಟ್ ಬಿದ್ದಿದೆ ಅಂತ ಹೇಳ್ಬೋದು ಮಂಜಣ್ಣ ಅವರಿಗೆ. ನೆಕ್ಸ್ಟ್ ಬಂದು ನಾಲ್ಕನೇ ಸ್ಥಾನದಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತಂದರೆ ಅದು ಕೇಳಿ ತುಂಬಾ ಶಾಕಿಂಗ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಬುಧವಾರದ ವೋಟಿಂಗ್ ಲೈನ್ಸ್ ಪ್ರಕಾರ ಅವ್ರು ನಂಬರ್ ಒನ್ ಆಗಿದ್ರು, ಆದರೆ ಇವಾಗ ಇದ್ದಕ್ಕಿದ್ದಂಗೆ ನಾಲ್ಕನೇ ಸ್ಥಾನಕ್ಕೆ ಇಳಿದ್ರು ಅಂತ ಹೇಳ್ಬೋದು. ಅದು ಬಂದು ಬೇರೆ ಯಾರಲ್ಲ ಮೋಕ್ಷದವರು. ಹೌದು, ನಿನ್ನೆ ಬುಧವಾರ ವೋಟಿಂಗ್ ಲೈನ್ಸ್ ಪ್ರಕಾರ ಮೋಕ್ಷದವ್ರು ನಂಬರ್ ಒನ್ನಲ್ಲಿ ಇದ್ರು, ಆದರೆ ಇವಾಗ ಇದ್ದಕ್ಕಿದ್ದಂಗೆ ಫೋರ್ಗೆ ಜಾರಿದೆ ಅಂತ ಹೇಳ್ಬೋದು ಗ್ರಾಫು. ಈ ವೋಟಿಂಗ್ ಲೈನ್ಸ್ ಯಾವಾಗ ಯಾವ ರೀತಿ ಗ್ರಾಫ್ ಏರುಪೇರಾಗುತ್ತೆ ಗೊತ್ತಾಗಲ್ಲ ಅಂತಲೇ ಹೇಳ್ಬೋದು. ಇವಾಗ ಮೋಕ್ಷದವ್ರು ನಾಲ್ಕನೇ ಸ್ಥಾನದಲ್ಲಿ ಇಷ್ಟೆಲ್ಲ ಅವ್ರಿಗೆ ನಾಲ್ಕನೇ ಸ್ಥಾನದಿದ್ದಾರೆ. ಅಷ್ಟೇ ಅವ್ರಿಗೆ ಇಷ್ಟೆಲ್ಲ ವೋಟ್ಸ್ ಎಲ್ಲ ಮಾಡ್ತಿದ್ದಾರೆ ಅಂದರೆ ನೀವು ನೋಡಿರ್ಬೋದು, ಕಾಲೇಜ್ಗಳ ಹತ್ರ ಹೋಗಿರ್ಬೋದು, ಹಾಸ್ಟ್ಲ್ಗಳ ಹತ್ರ ಹೋಗಿರ್ಬೋದು, ಎಲ್ಲ ತಲೆ ಹೋಗಿ ಅವ್ರನ್ನ ಅವ್ರಿಗೆ ಓಟ್ ಹಾಕ್ಸ್ತಿದ್ದಾರೆ. ಆದರೂ ಕೂಡ ಇವ್ರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಮೋಕ್ಷಿತವ್ರು ಎಷ್ಟು ಓಟ್ ಪಡ್ಕೊಂಡಿದ್ದಾರೆ ಅಂತಂದರೆ ಅದು ಬಂದು ಇಪ್ಪತ್ತು ಲಕ್ಷ ಅಷ್ಟು ಓಟ್ ಪಡ್ಕೊಂಡಿದ್ದಾರೆ, ಚಿಲ್ಲರೆ ಅಷ್ಟು ಓಟ್ ಪಡ್ಕೊಂಡಿದ್ದಾರೆ ಮೋಕ್ಷಿತ ಅವರು. ಮೋಕ್ಷಿತಾಗೂ ಮೋಕ್ಷಿತ ಹಾಗೂ ಮಂಜಣ್ಣ ಇವರಿಬ್ಬರು ನಡುವೆ ಎಷ್ಟು ಓಟಿನ ಅಂತರ ಇದೆ ಅಂತಂದರೆ ಅದು ಬಂದು ಎಂಟು ಎಂಟು ಲಕ್ಷ ಚಿಲ್ಲರೆ ಅಷ್ಟು ಅಂತರ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಮೂರನೇ ಸ್ಥಾನದಲ್ಲಿ ಬಂದು ಅದು ಬಂದು ಭವ್ಯಗೌಡ ಅವರು. ಅವರು ಬುಧವಾರ ವೋಟಿಂಗ್ ಲೈನ್ಸ್ ಪ್ರಕಾರ ಮೂರನೇ ಸ್ಥಾನದಲ್ಲಿದ್ದರು. ಹಾಗೆ ಇವಾಗ ಕೂಡ ಇವರು ಮೂರನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೋದು. ಇವ್ರ ಗ್ರಾಫ್ ನೋಡ್ ಡೇ ಒನ್ ಅಂದರೆ ಸೋಮವಾರ ನೋಡ್ಕೊಂಡು ಬಂದರೆ ಇವ್ರದ್ದು ಗ್ರಾಫು ಮೆಲ್ಲಕ್ಕೆ ಮೇಲೆ ಇನ್ಕ್ರೀಸ್ ಆಗ್ತಿದೆ ಅಂತ ಹೇಳ್ಬೋದು. ಇನ್ನು ಯಾರಿಗೆಲ್ಲ ಇಷ್ಟವಾದ ಕಂಟೆಸ್ಟೆಂಟಿಗೆ ಓಟ್ ಹಾಕಿಲ್ಲ, ಹೋಗಿ ತಪ್ಪದೆ ಓಟ್ ಹಾಕ್ರಿ ಅಂತ ಹೇಳ್ತೀನಿ. ಅದಲ್ಲದೆ ಭವ್ಯವ್ರು ಮೂರನೇ ಸ್ಥಾನಕ್ಕೆ ಎಷ್ಟು ಓಟ್ ಪಡ್ಕೊಂಡಿದ್ರು ಅಂತಂದರೆ ಅವ್ರು ಬಂದು ಇಪ್ಪತ್ತಾರು ಲಕ್ಷ ಚಿಲ್ಲರೆ ಅಷ್ಟು ಓಟ್ ಪಡ್ಕೊಂಡಿದ್ದಾರೆ ಭವ್ಯಗೌಡ ಅವರು ಗುರುವಾರ ವೋಟಿಂಗ್ ಲೈನ್ಸ್ನಲ್ಲಿ. ಇವರು ಅತಿ ಹೆಚ್ಚು ಓಟ್ ಪಡ್ಕೊಂಡಿರೋ ಮೂರನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೋದು ಗೆಲುವಿಗೆ. ನೆಕ್ಸ್ಟ್ ಬಂದು ಎರಡನೇ ಸ್ಥಾನದಲ್ಲಿ ಬಂದು ಅದು ಬಂದು ತ್ರಿವಿಕ್ರಮ್ ಅವರು ಇದ್ದಾರೆ. ತ್ರಿವಿಕ್ರಮ್ ಅವ್ರು ಬುಧವಾರ ಸಂಚಿಕೆಯಲ್ಲೇ ನಾಲ್ಕನೇ ಸ್ಥಾನದಲ್ಲಿ ಇದ್ರು. ಇವಾಗ ಇದ್ದಕ್ಕಿದ್ದಂಗೆ ಅವ್ರ ಗ್ರಾಫ್ ಇನ್ಕ್ರೀಸ್ ಆಗಿದೆ ಅಂತ ಹೇಳ್ಬೋದು. ಅದು ಬಂದು ಎರಡನೇ ಸ್ಥಾನದಲ್ಲಿ ಎಷ್ಟು ಇವ್ರು ಎಷ್ಟು ಓಟ್ ಪಡ್ಕೊಂಡಿದ್ರು ಅಂತಂದರೆ ಮೂವತ್ತ್ಮೂರು ಲಕ್ಷ ಓಟಷ್ಟು ಪಡ್ಕೊಂಡು ತ್ರಿವಿಕ್ರಮ್ ಅವರು ಟಾಪ್ ಗೆಲುವಿಗೆ ಟಾಪ್ ಟೂನಲ್ಲಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಟಾಪ್ ಒನ್ನಲ್ಲಿರೋದು ಬಂದು ಅದು ಬಂದು ಹನುಮಂತ್ ಅವರು. ಹೌದು, ಹನುಮಂತ್ ಅವರು ಬುಧವಾರ ವೋಟಿಂಗ್ ಲೈನಲ್ಲಿ ಹನುಮಂತ್ ಅವರು ಎರಡನೇ ಸ್ಥಾನದಲ್ಲಿದ್ದರು. ಆಗ ಮೋಕ್ಷಿತವ್ರು ಮೊದಲನೇ ಸ್ಥಾನದಲ್ಲಿದ್ದರು. ಆದರೆ ಇವಾಗ ಅತಿ ಹೆಚ್ಚು ಓಟ್ ಪಡ್ಕೊಂಡ್ರಲ್ಲಿ ಹನುಮಂತವ್ರು ಮೊದಲನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೋದು. ಮೊದಲನೇ ಸ್ಥಾನ ಇವ್ರು ಎಷ್ಟು ಓಟ್ ಪಡ್ಕೊಂಡಿದ್ದಾರೆ ಅಂತಂದರೆ ಇವ್ರು ಬಂದು ಮೂವತ್ತಾರು ಲಕ್ಷ ಚಿಲ್ಲರೆ ಎಷ್ಟು ಓಟ್ ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಹಾಗೂ ಇವರು ತ್ರಿವಿಕ್ರಮ ಹನುಮಂತರ ನಡುವೆ ಜಾಸ್ತಿ ಮೂರು ಲಕ್ಷ ಅಷ್ಟು ಓಟ್ ಅಂತರ ಇದೆ ಅಂತ ಹೇಳ್ಬೋದು. ಯಾರೆಲ್ಲ ಯಾರೆಲ್ಲ ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ಗಳಿಗೆ ಏನೋ ಓಟ್ ಹಾಕಿಲ್ಲ, ಹೋಗಿ ತಪ್ಪದೆ ಓಟ್ ಹಾಕ್ರಿ. ಈ ಸೀಸನ್ ಯಾರು ಗೆಲ್ಲಬೇಕು ಅನ್ನೋದು ಕಮೆಂಟ್ ಮಾಡಿ. ನೀವು ಯಾರಿಗೆ ಓಟ್ ಹಾಕ್ತೀರ ಅಂತಲೇ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.